ಸ್ನೇಹಿತರೆ, Media Keerthyಗೆ ಸ್ವಾಗತ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಕರ್ನಾಟಕದ ಕುಂಭಾಸಿಯ ಸುಂದರ ಪರಿಸರದಲ್ಲಿ ನೆಲೆಗೊಂಡಿರುವ ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿಯ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಈ ಭವ್ಯ ದೇವಾಲಯವು ದೂರದ ಸ್ಥಳಗಳಿಂದ ದೈವಿಕ ಆಶೀರ್ವಾದ ಮತ್ತು ನೆಮ್ಮದಿಯನ್ನು ಬಯಸುವ ಭಕ್ತರನ್ನು ತನ್ನತ್ತ ಆಕರ್ಷಿಸುತ್ತದೆ. ಭಕ್ತಾದಿಗಳು ದೇವಾಲಯವನ್ನು ಸಮೀಪಿಸಿದಾಗ ಭಕ್ತಿಯ ಭಾವನೆ ಅವರನ್ನು ಆವರಿಸುತ್ತದೆ. ಸಂಕೀರ್ಣ ಕೆತ್ತನೆಗಳು ಮತ್ತು ಪ್ರಕಾಶಮಾನವಾದ ಅಲಂಕಾರಗಳಿಂದ ಅಲಂಕರಿಸಲ್ಪಟ್ಟ 5 ಹಂತಗಳನ್ನು ಹೊಂದಿರುವ ಎತ್ತರದ ಗೋಪುರವು ದೈವಿಕ ಕ್ಷೇತ್ರಕ್ಕೆ ಭವ್ಯ ಪ್ರವೇಶದ್ವಾರವಾಗಿ ಕಾರ್ಯನಿರ್ವಹಿಸುತ್ತದೆ. ಅದರ ಭವ್ಯವಾದ ನಿಲುವು ನಿಮ್ಮನ್ನು ಶಾಂತಿ ಮತ್ತು ನವೀಕರಣಕ್ಕಾಗಿ ಪವಿತ್ರ ಸ್ಥಳವನ್ನು ನೀಡುವ ಮರೆಯಲಾಗದ ಆಧ್ಯಾತ್ಮಿಕ ಪ್ರಯಾಣಕ್ಕೆ ಕರೆದುಕೊಂಡು ಹೋಗುತ್ತದೆ. ಕುಂಭಾಸಿ ಎಂಬ ಪ್ರಾಚೀನ ಪಟ್ಟಣದಲ್ಲಿರುವ ಶ್ರೀ ಚಂಡಿಕಾ ದುರ್ಗಾಪರಮೇಶ್ವರಿ ದೇವಾಲಯವು ಕರ್ನಾಟಕದ ಪವಿತ್ರ ಪ್ರದೇಶದಲ್ಲಿ ಹೊಸದಾಗಿ ಸ್ಥಾಪನೆಯಾದ ಧಾರ್ಮಿಕ ಕೇಂದ್ರವಾಗಿದ್ದು, ಶೀಘ್ರವಾಗಿ ಈ ಸ್ಥಳ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿತು. ಈ ದೇವಾಲಯವು ಆದಿಶಕ್ತಿ ಮಹಾಮಾಯರ ಅವತಾರವಾದ ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿಗೆ ಸಮರ್ಪಿತವಾಗಿದೆ. ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನವನ್ನು ರಾಮಕ್ಷತ್ರಿಯ ಸಮುದಾಯದ ಇಬ್ಬರು ಭಕ್ತ ದಂಪತಿಗಳ ಕನಸಿನಲ್ಲಿ ದೇವಿಯು ದೇವಸ್ಥಾನವನ್ನು ನಿರ್ಮಿಸಲು ಮಾರ್ಗದರ್ಶನವನ್ನು ನೀಡಿತು ಎಂದು ಹೇಳಲಾಗುತ್ತದೆ. ದೈವಿಕ ಸೂಚನೆಯಂತೆ ಅನುಸರಿಸಿ ದಂಪತಿಗಳು ತಮ್ಮ ಸಮುದಾಯದ ಮತ್ತು ಇತರ ಭಕ್ತರ ಸಹಾಯದಿಂದ ದೇವಾಲಯದ ನಿರ್ಮಾಣವನ್ನು ಪ್ರಾರಂಭಿಸಿದರು. ಈ ಪ್ರಕ್ರಿಯೆಯು ಸುಮಾರು 6.5 ವರ್ಷಗಳನ್ನು ತೆಗೆದುಕೊಂಡಿತು. ದೇವಾಲಯದ ರಚನೆಯನ್ನು ಸೂಕ್ಷ್ಮವಾಗಿ ರಚಿಸಿದ ಸಾವಿರಾರು ಕೆಲಸಗಾರರು ಇದರಲ್ಲಿ ಭಾಗವಹಿಸಿದರು. ದೇವಾಲಯದ ವಾಸ್ತುಶಿಲ್ಪವು ಅದರ ಕಲ್ಲಿನ ಗರ್ಭಗುಡಿ ಮತ್ತು ಆವರಣವನ್ನು ಅಲಂಕರಿಸುವ ಸಂಕೀರ್ಣವನ್ನು ಮರದ ಕೆತ್ತನೆಗಳಲ್ಲಿ ಕೆತ್ತಲಾಗಿದೆ. ಇದು ಚೋಳ ಮತ್ತು ಹೊಯ್ಸಳ ಅವಧಿಯ ಶೈಲಿ ಎಂದು ಪ್ರತಿಬಿಂಬಿಸುತ್ತದೆ. ದೇವಾಲಯದ ಸ್ಥಳ ಕೆಲವೊಮ್ಮೆ ದಕ್ಷಿಣ ಕಾಶಿ ಎಂದು ಕರೆಯಲ್ಪಡುವ ಕುಂಭಾಶಿ ಹಲವಾರು ವರ್ಷಗಳಿಂದ ಆಳವಾದ ಆಧ್ಯಾತ್ಮಿಕ ಮೌಲ್ಯವನ್ನು ಹೊಂದಿದೆ. ಈ ಸ್ಥಳವನ್ನು ಕೈಲಾಸ ಶಿವನ ಮನೆಯಲ್ಲಿ ವಾಸಿಸುವ ದೈವಿಕ ಶಕ್ತಿಗಳು ಪೂರ್ಣ ಆಧ್ಯಾತ್ಮಿಕ ಪ್ರಯಾಣವನ್ನು ಒದಗಿಸುವ ಸ್ಥಳದಲ್ಲಿಯೂ ಕಂಡುಬರುತ್ತದೆ ಎಂದು ಹೇಳಲಾಗುತ್ತದೆ. ಈ ದೇವಾಲಯವು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಎರಡಕ್ಕೂ ಒಂದೇ ಕೇಂದ್ರವಾಗಿದೆ. ಇದು ದೂರ ದೂರದಿಂದಲೂ ಭಕ್ತರನ್ನು ಆಕರ್ಷಿಸುತ್ತದೆ.
ದೇವಾಲಯದ ಸಮಾರಂಭಗಳು ಸ್ಥಳೀಯ ಪದ್ಧತಿಗಳನ್ನು ಜೀವಂತವಾಗಿ ಮತ್ತು ಉತ್ತಮವಾಗಿಡಲು ಸಹಾಯ ಮಾಡುತ್ತದೆ. ಜನರು ತಮ್ಮ ನಂಬಿಕೆಯ ಮಾರ್ಗದರ್ಶನದಂತೆ ದೈವಿಕ ಅನುಭವಗಳಿಗಾಗಿ ಮತ್ತು ಆ ಅದೃಷ್ಟ ಆರೋಗ್ಯವನ್ನು ಕೇಳಲು ಶ್ರೀ ಚಂಡಿಕಾ ದುರ್ಗಾಪರಮೇಶ್ವರಿ ದೇವಸ್ಥಾನಕ್ಕೆ ಬರುತ್ತಾರೆ. ವಾಸ್ತುಶಿಲ್ಪದ ವಿಷಯದಲ್ಲಿ ಕುಂಬಾಸಿಯಲ್ಲಿರುವ ಶ್ರೀ ಚಂಡಿಕಾ ದುರ್ಗಾಪರಮೇಶ್ವರಿ ದೇವಸ್ಥಾನವು ಸಾಂಪ್ರದಾಯಿಕ ಕೌಶಲ್ಯಗಳು ಆಧುನಿಕ ವಿಧಾನಗಳೊಂದಿಗೆ ಹೇಗೆ ಒಟ್ಟಿಗೆ ಸೇರಿ ಕಣ್ಣುಗಳಿಗೆ ಆನಂದವನ್ನು ನೀಡುವುದರ ಜೊತೆಗೆ ಆತ್ಮಕ್ಕೆ ನೆಮ್ಮದಿಯನ್ನು ನೀಡುವ ವಾತಾವರಣವನ್ನು ಹೇಗೆ ರೂಪಿಸುತ್ತದೆ ಎಂಬುದಕ್ಕೆ ಒಂದು ಅದ್ಭುತ ಸಾಕ್ಷಿಯಾಗಿದೆ. 6 ವರ್ಷಗಳಲ್ಲಿ 50 ನುರಿತ ಕುಶಲಕರ್ಮಿಗಳು ರಚಿಸಿದ ಸಂಕೀರ್ಣವಾದ ಮರಗೆಲಸ, ಪ್ರಧಾನವಾಗಿ ತೆಗೆದ ಮರದ ಕೆತ್ತನೆಗಳು ದೇವಾಲಯವನ್ನು ಅಲಂಕರಿಸುತ್ತವೆ. ಇದರಲ್ಲಿ ವಿಸ್ತಾರವಾದ ವಿನ್ಯಾಸಗಳೊಂದಿಗೆ ಸಾಂಪ್ರದಾಯಿಕ ಕುಟರಚನೆ ಪಕಾಸು ವಿಧಾನವನ್ನು ಬಳಸಿ ನಿರ್ಮಿಸಲಾಗಿದೆ. ಪ್ರಾಚೀನ ವಾಸ್ತುಶಿಲ್ಪ ಪದ್ಧತಿಗಳನ್ನು ಸಂರಕ್ಷಿಸಲಾಗಿದೆ. ದೇವಾಲಯದಲ್ಲಿರುವ ಮರದ ಕೆತ್ತನೆಗಳು ಈ ಪ್ರದೇಶದ ಕಲಾತ್ಮಕ ಪ್ರತಿಭೆಯನ್ನು ಪ್ರತಿಬಿಂಬಿಸುತ್ತದೆ. ಕೇರಳ ಶೈಲಿಯಿಂದ ಹೆಚ್ಚು ಪ್ರಭಾವಿತವಾಗಿದೆ. ಬಾಳಿಕೆ ಬರುವ ತೆಗೆದ ಮರದ ಮೇಲೆ ಸಂಕೀರ್ಣವಾದ ವಿವರಗಳು ಮತ್ತು ಅಲಂಕೃತ ಮಾದರಿಗಳು, ಪೌರಾಣಿಕ ಕಥೆಗಳು, ಹೂವಿನ ವಿನ್ಯಾಸಗಳು ಮತ್ತು ಆಕಾಶ ನಿರೂಪಣೆಗಳಿಗೆ ಸಂಬಂಧಿಸಿದ ಪ್ರಕೃತಿ ಸಂಬಂಧಿತ ಚಿಹ್ನೆಗಳು ಪ್ರತಿನಿಧಿಸುವ ಈ ಸೊಗಸಾದ ಕೆತ್ತನೆಗಳನ್ನು ಪೂರ್ಣಗೊಳಿಸಲು ಸುಮಾರು 6 ವರ್ಷ ಅವಧಿಯನ್ನು ತೆಗೆದುಕೊಂಡರು. ಪವಿತ್ರ ಒಳ ದೇವಾಲಯ ಮತ್ತು ಬಾಹ್ಯ ಅಲಂಕಾರಗಳಲ್ಲಿ ಸಂಯೋಜಿಸಲ್ಪಟ್ಟ ಈ ಕೆತ್ತನೆಗಳನ್ನು ದೇವಾಲಯದ ದೈವಿಕ ಪರಿಸರ ಮತ್ತು ಭವ್ಯತೆಯನ್ನು ಹೆಚ್ಚಿಸುತ್ತದೆ. ನಿಜಕ್ಕೂ ಶ್ರೀ ಚಂಡಿಕಾ ದುರ್ಗಾಪರಮೇಶ್ವರಿ ದೇವಸ್ಥಾನದ ವಾಸ್ತುಶಿಲ್ಪವು ನಿಜವಾದ ಸೌಂದರ್ಯವನ್ನು ಕಣ್ಣಿಗೆ ಉಣಬಡಿಸುತ್ತದೆ. ಈ ದೇವಾಲಯದ ಮಧ್ಯಭಾಗದಲ್ಲಿ ಅದರ ಪವಿತ್ರ ಒಳ ದೇವಾಲಯವಿದೆ. ಇದರಲ್ಲಿ ದುರ್ಗಾದೇವಿಯನ್ನು ಚಿತ್ರಿಸುವ ಅದ್ಭುತ ಕೆತ್ತನೆಯ ವಿಗ್ರಹವಿದೆ. ಈ ಕಲಾಕೃತಿಯು ದಯೆಯೊಂದಿಗೆ ಬೆರೆತ ಶಕ್ತಿಯ ಮಹತ್ವವನ್ನು ಪ್ರದರ್ಶಿಸುತ್ತದೆ. ದೇವಿಯ ಬಲವಾದ ನೋಟವು ತಿಳುವಳಿಕೆ ಮತ್ತು ಸಹಾನುಭೂತಿ ಎರಡನ್ನೂ ತಿಳಿಸುತ್ತದೆ. ಭಕ್ತರು ದೇವಾಲಯದ ಸುತ್ತಲೂ ದೇವಿಯ ಆಶೀರ್ವಾದವನ್ನು ಕೇಳುತ್ತಾ ಪ್ರಾರ್ಥನೆ ಸಲ್ಲಿಸುತ್ತಾರೆ. ತಮ್ಮ ಭಕ್ತಿ ಮತ್ತು ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತಾರೆ. ಅಮ್ಮನವರಾದ ಶ್ರೀ ಚಂಡಿಕಾ ದುರ್ಗಾಪರಮೇಶ್ವರಿಯ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ.